ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತು ಗ್ರಹಗಳನ್ನು ಕೆಡುಕಿನ ಪ್ರತಿರೂಪ ಅಂತ ನೋಡಲಾಗತ್ತೆ. 2025ರಲ್ಲಿ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಚಲಿಸಿದರೆ, ಇತ್ತ ಕೇತು ಸಿಂಹರಾಶಿಗೆ ಚಲಿಸಲಿದೆ. ಇದು ಹಲವರಲ್ಲಿ ಯೋಗಕ್ಕೆ ಕಾರಣವಾದರೆ, ಮತ್ತೆ ಕೆಲವರಲ್ಲಿ ಕೆಡುಕಿಗೆ, ಸಂಕಷ್ಟಕ್ಕೆ ಕಾರಣವಾಗ್ತಾ ಇದೆ. ಕೇತುವಿನ ಕೆಡುಕಿನ ಗ್ರಹ ಅಂತ ಕರೆಯಲಾಗ್ತಾ ಇದ್ದು, 2025ರಲ್ಲಿ ಕೇತು ಸಿಂಹರಾಶಿಗೆ ಚಲಿಸಲಿದೆ. 2025 ಮೇ ತಿಂಗಳಿನಲ್ಲಿ 18ನೇ ತಾರೀಕಿನಂದು ಕೇತು ಸಿಂಹರಾಶಿಗೆ ಚಲಿಸಲಿದೆ. ಇದು ಉಳಿದ 12 ರಾಶಿಗಳ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತೆ. ಹಾಗಾದರೆ ಆ 12 ರಾಶಿಯಲ್ಲೂ ಕೂಡ ಪ್ರಮುಖವಾಗಿ ಕೆಲವು ರಾಶಿಯವರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆದರೆ ಎರಡು ಗ್ರಹಗಳು ಯಾರ ಮೇಲಾದರೂ, ಈ ಎರಡು ಗ್ರಹಗಳು ಮೇಲಾದರೂ ದಯೆ ತೋರಿದರೆ ಅವರಲ್ಲಿ ಅದೃಷ್ಟವೇ ಬದಲಾಗತ್ತೆ. ಈ ಕೇತು ಮತ್ತು ರಾಹು ಏನಿದೆ, ರಾಹು ಮತ್ತು ಕೇತು ದಯೆ ತೋರಿದರೆ ಅವರ ಅದೃಷ್ಟವೇ ಖಂಡಿತವಾಗ್ಲೂ ಕೂಡ ಬದಲಾಗುವಂಥದ್ದು. ಅವರ ಕಷ್ಟಗಳು, ಸಂಕಷ್ಟ, ದೋಷಗಳು ನಿವಾರಣೆ ಆಗ್ತವೆ. ಇನ್ನು ಈ ಬಾರಿ 2025ರಲ್ಲಿ ಸಿಂಹರಾಶಿಯಲ್ಲಿ ಕೇತು ಸಂಕ್ರಮಣ ಅನ್ನುವಂಥದ್ದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ 9 ಗ್ರಹಗಳಲ್ಲಿ ರಾಹು ಮತ್ತು ಕೇತು ಎರಡು ಅದೃಶ್ಯ ಗ್ರಹಗಳು, ನೆರಳು ಗ್ರಹಗಳು ಅಂತ ಹೇಳ್ತಾರೆ. ಎರಡು ಗ್ರಹಗಳಿಗೆ ಯಾವುದೇ ರಚನೆ ಹಾಗೂ ಚಿಹ್ನೆಗಳು ಇರೋದಿಲ್ಲ. ಅಲ್ಲದೆ ಈ ಗ್ರಹಗಳು 18 ತಿಂಗಳವರೆಗೆ ಒಂದು ರಾಶಿಯಲ್ಲಿ ಇರ್ತವೆ. ಪ್ರಸ್ತುತ ರಾಹು ಮತ್ತು ಕೇತುಗಳು ಮೀನ ಮತ್ತು ಕನ್ಯೆ ರಾಶಿಯಲ್ಲಿ ಇವೆ. ಮೇ ತಿಂಗಳಲ್ಲಿ ಉಂಟಾಗ್ತಾ ಇರುವ, ಅಂದರೆ 2025ರ ಮೇ ತಿಂಗಳಲ್ಲಿ ಉಂಟಾಗ್ತಾ ಇರುವಂತಹ ಈ ಕೇತು ಸಂಕ್ರಮಣ ಹಲವು ರಾಶಿಗಳಿಗೆ ಅನುಕೂಲಕರ ಕಾಲವನ್ನು ನೀಡುತ್ತೆ. ಅಂದರೆ ಒಳ್ಳೆ ಸಂದರ್ಭವನ್ನು ಒದಗಿಸಿಕೊಡುತ್ತೆ. ಸಿಂಹರಾಶಿಯಲ್ಲಿ ಕೇತು ಚಲನೆ ಈ ಮೂರು ರಾಶಿಗಳಲ್ಲಿ ಅದೃಷ್ಟ ತರುತ್ತೆ. ಹಾಗಾದರೆ ಯಾವ ಮೂರು ರಾಶಿಯವರಿಗೆ ಇದರಿಂದ ಲಾಭ ಆಗಲಿದೆ ಅಂತ ತಿಳ್ಕೊಳ್ತಾ ಹೋಗೋಣ.
ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕೇತು ಮಿಥುನ ರಾಶಿಯ ಮೂರನೇ ಮನೆಗೆ ಚಲಿಸ್ತಾನೆ. ಇದು ಮಿಥುನ ರಾಶಿಯವರ ಮೇಲೆ ಉತ್ತಮ ಬದಲಾವಣೆಗೆ ಕಾರಣವಾಗುತ್ತೆ. ನಿಮ್ಮ ಆದಾಯದಲ್ಲಿ ಏಕಾಏಕಿ ಹೆಚ್ಚಳವನ್ನು ನೀವು ನೋಡ್ಕೋಬಹುದು. ಅಂದರೆ ನೀವೀಗ ಏನು ಸಂಪಾದನೆ ಮಾಡ್ತಿದ್ದ ಅದರಲ್ಲಿ ಹೆಚ್ಚಳ ಆಗತ್ತೆ. ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನೀವು ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ. ಆಧ್ಯಾತ್ಮಿಕವಾಗಿ ನೀವು ಮತ್ತಷ್ಟು ಬಲವಾಗ್ತೀರಿ. ನಿಮ್ಮ ಹಲವು ಬಯಕೆಗಳು ಈಡೇರ್ತವೆ. ನಿಮ್ಮ ಉದ್ಯೋಗದಲ್ಲಿ ಬಡ್ತಿಯ ಜೊತೆಗೆ ಬದಲಾವಣೆಯ ಸಾಧ್ಯತೆ ಕೂಡ ಇದೆ. ಅಂದರೆ ನಿಮಗೆ ಉಪಯೋಗಕರವಾದಂತಹ ಬದಲಾವಣೆಗಳಾಗ್ತವೆ. ಮತ್ತು ಸಂಬಂಧಗಳು, ನಿಮ್ಮ ಕುಟುಂಬ ಇರಬಹುದು ಅಥವಾ ಸಂಬಂಧಗಳು ಏನಿರ್ತವೆ, ಇದೆಲ್ಲವೂ ಕೂಡ ಆಹ್ಲಾದಕರವಾಗಿರುತ್ತೆ. ದಾಂಪತ್ಯ ಜೀವನದಲ್ಲಿ ನಿಮಗೆ ಸಂತೋಷದ ಗಳಿಕೆಗಳು ಮುಂದೆ ಬರ್ತಾ ಹೋಗ್ತವೆ ದಾಂಪತ್ಯ ಜೀವನದಲ್ಲಿ. ಇನ್ನು ಅವಿವಾಹಿತರು ಈ ವರ್ಷದಲ್ಲಿ ಶುಭ ಸುದ್ದಿಯನ್ನು ಕೇಳುವಂತಹ ಸಂದರ್ಭ ಇದೆ. ಮಿಥುನ ರಾಶಿಯ ಅವಿವಾಹಿತರು ಅಂದರೆ ಮದುವೆಯ ಯೋಗ ಕೂಡ ಕೂಡಿ ಬರುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಕುಟುಂಬಸ್ಥರು ಸೇರಿ ಪ್ರವಾಸಿ ತಾಣಗಳನ್ನು ನೋಡುವ ಹಂಬಲ ವ್ಯಕ್ತಪಡಿಸಬಹುದು. ಇದರಿಂದ ನಿಮ್ಮಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಇನ್ನು ತುಲಾರಾಶಿ. ಕೇತು ತುಲಾರಾಶಿಯ 11ನೇ ಮನೆಗೆ ಚಲಿಸ್ತಾನೆ. ಆದ್ದರಿಂದ ಈ ತುಲಾರಾಶಿಗೆ ಸೇರಿದ ಜನರಿಗೆ ಲಾಭದಾಯಕವಾದಂತಹ ಸಂದರ್ಭ ಒದಗಿ ಬರುತ್ತೆ. ಹಾಗೆ ನಿಮ್ಮ ದೊಡ್ಡ ಅನಾರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ನಿಮ್ಮಲ್ಲಿ ಆ ಒಂದು ಅನಾರೋಗ್ಯ ಕೂಡ ದೂರವಾಗತ್ತೆ. ಮತ್ತು ಆದಾಯವನ್ನು ನೋಡೋದಾದರೆ ನಿಮಗೆ ಆದಾಯದಲ್ಲಿ ಪ್ರಗತಿಯನ್ನು ಕಾಣ್ತೀನಿ, ಅಂದರೆ ಇನ್ನೂ ಹೆಚ್ಚಿನ ಆದಾಯ ಗಳಿಸೋದಕ್ಕೆ ನಿಮಗೆ ಇದರಿಂದ ಸಾಧ್ಯವಾಗುತ್ತೆ. ಹಾಗೆ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುವಂಥ ಸಂದರ್ಭ ತುಲಾರಾಶಿಯವರಿಗೆ. ಹಾಗೆ ನಿಮ್ಮ ಜಾತಕದಲ್ಲಿದ್ದ ಕೆಲವೊಂದು ದೋಷಗಳು ಕೂಡ ಈ ಸಂದರ್ಭದಲ್ಲಿ ಕೇತುವಿನ ಸಂಕ್ರಮಣದ ಸಂದರ್ಭದಲ್ಲಿ ನಿವಾರಣೆ ಆಗ್ತವೆ. ಹಾಗೆ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಅನಿರೀಕ್ಷಿತ ಲಾಭ ಗಳಿಕೆಯ ಸಂದರ್ಭ ನಿಮಗೆ ಸೃಷ್ಟಿಯಾಗತ್ತೆ. ಸಡನ್ನಾಗಿ ಹಣ ಬರುವಂಥದ್ದು ಈ ರೀತಿ ಆಗುವಂಥ ಸಾಧ್ಯತೆ ಇರುತ್ತೆ ವ್ಯಾಪಾರ ವ್ಯವಹಾರದಲ್ಲಿ. ಹಾಗೆ ಕಾರ್ಮಿಕರಿಗೆ, ತುಲಾರಾಶಿಯ ಕಾರ್ಮಿಕರಾಗಿದ್ದಂಥವರಿಗೆ ಒಳ್ಳೆ ಕಾಲ ಇದು, ಟೈಮ್ ಚೆನ್ನಾಗಿದೆ. ಹಾಗೆ ದೂರದ ಪ್ರಯಾಣಗಳು, ದೇವಾಲಯ, ಶುಭ ಕಾರ್ಯಗಳು, ಇಂತಹ ಕೆಲಸ ಕಾರ್ಯಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ತೀರಿ ತುಲಾರಾಶಿಯವರು. ಹಾಗೆ ಕುಟುಂಬಸ್ಥರಿಂದ ನಿಮಗೆ ಅಗತ್ಯವಾದ ಹಣಕಾಸಿನ ನೆರವು ಕೂಡ ನಿಮಗೆ ಸಿಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಕೇತು ಮೀನರಾಶಿಯ 6ನೇ ಮನೆಯಲ್ಲಿ ಚಲಿಸಲಿದೆ. ಹೀಗಾಗಿ ಮೇ ನಂತರದ 18 ತಿಂಗಳುಗಳ ಕಾಲ ನಿಮಗೆ ಉತ್ತಮ ದಿನಗಳು ಎದುರಾಗ್ತವೆ. ಯಾಕಂದರೆ 18 ತಿಂಗಳು ಒಂದೇ ರಾಶಿಯಲ್ಲಿ ಇರುತ್ತೆ ಕೇತು ಮತ್ತು ರಾಹು ಎರಡು ಕೂಡ. ಇಲ್ಲಿ ಕೇತುವಿನ ಬಗ್ಗೆ ನಾವು ಮಾತನಾಡ್ತಾ ಇರೋದ್ರಿಂದ ಮೀನರಾಶಿಯವರಿಗೆ ಮೀನರಾಶಿಯ 6ನೇ ಮನೆಯಲ್ಲಿ ಕೇತು ಚಲಿಸ್ತಾ ಇರೋದ್ರಿಂದ 18 ತಿಂಗಳುಗಳ ಕಾಲ ಬಹಳ ಒಳ್ಳೆ ಟೈಮ್ ನಿಮಗೆ ಮೀನರಾಶಿಯವರಿಗೆ. ಹಾಗೆ ನಿಮ್ಮ ಹೂಡಿಕೆಗಳಿಂದ ನೀವೆಂದರೆ ಈಗಾಗಲೇ ಎಲ್ಲಾದರೂ ಹೂಡಿಕೆ ಮಾಡದಿದ್ದರೆ ಒಳ್ಳೆ ಲಾಭ ಬರುತ್ತೆ. ಹಾಗೆ ವ್ಯಾಪಾರದಲ್ಲಿ ಪ್ರಗತಿಯನ್ನು ಕೂಡ ನೀವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಇಲ್ಲಿವರೆಗೆ ನೀವು ಪಟ್ಟಂತಹ ಕಠಿಣ ಪರಿಶ್ರಮ ಏನಿದೆ, ನೀವು ಹಾಕಿದಂಥ ಶ್ರಮ ಏನಿದೆ, ಆ ಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ನೀವು ಪಡೆದುಕೊಳ್ಳುವಂತಹ ಟೈಮ್ ಹತ್ತಿರ ಬಂದಿದೆ. ಹಾಗೆ ವೃತ್ತಿಯಲ್ಲಿ ನಿಮಗೆ ಉನ್ನತಿಗೆ ಹಲವು ಅವಕಾಶಗಳು ನಿಮಗೆ ಲಭಿಸ್ತಾ ಹೋಗುತ್ತೆ ವೃತ್ತಿಯಲ್ಲಿ. ಆಮೇಲೆ ಕೆಲಸದಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ಪ್ರಶಂಸಿಸಲಾಗತ್ತೆ. ನಿಮ್ಮ ಕಾರ್ಯಕ್ಷಮತೆ ಅಂದರೆ ಒಂದು ಕ್ವಾಲಿಟಿಯ ವರ್ಕ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ ನಿಮಗೆ. ಹಾಗೆ ಕುಟುಂಬದಲ್ಲಿ, ಮೀನರಾಶಿಯ ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಮಕ್ಕಳ ಕನಸಿಗೆ ಬೇಕಾದಂಥ ತಯಾರಿಯಲ್ಲಿ ನೀವು ತೊಡಗಿಕೊಳ್ತೀರಿ. ಹೀಗೆ ಮೂರು ರಾಶಿಯವರಿಗೂ ಕೂಡ, ಮೀನರಾಶಿ, ತುಲಾರಾಶಿ, ಮಿಥುನ ರಾಶಿ, ಮೂರು ರಾಶಿಯವರಿಗೂ ಕೂಡ ಈ ಏನು ಕೇತುವಿನ ಒಂದು ಮೇ 18ನೇ ತಾರೀಕಿನಿಂದ ಕೇತು ಸಿಂಹರಾಶಿಗೆ ಚಲಿಸ್ತಾನೆ. ಅಲ್ಲಿಂದ ಒಳ್ಳೆ ಟೈಮ್ ಶುರುವಾಗ್ತಾ ಇದೆ. 18 ತಿಂಗಳುಗಳ ಕಾಲ ಬಹಳ ಒಳ್ಳೆ ಟೈಮನ್ನು ಈ ಮೂರು ರಾಶಿಯವರು ಎದುರಿಸ್ತಾರೆ ಅಥವಾ ಪಡೆದುಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.